ಅಧಿವೇಶನ ವ್ಯಯ ಮಾಡಿ ರಾಜಕೀಯ ದುರದ್ದೇಶಕ್ಕೆ ಪಿ ಐ ಮಂಜುನಾಥ್ ನಾಯ್ಕ್ ಅವರನ್ನು ಅಮಾನತು ಮಾಡಿರುವುದನ್ನು ಖಂಡಿಸಿ ರೈತ ಮುಖಂಡರಿಂದ ಮನವಿ. ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದಲ್ಲಿ ಇಂದು ನೇಗಿಲಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಹಾಗೂ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ಸಂಸ್ಥಾಪಕ ಗೋವಿಂದ್ ಪಾಟೀಲ್ ಅವರ ಮುಂದಾಳತ್ವದಲ್ಲಿ ನೂರಾರು ರೈತ ಮುಖಂಡರುಗೊಳಗೊಂಡು ರಾಜಕೀಯ ದಾಳಕ್ಕೆ ಬಲಿಪಶುವಾದ ಪಿ ಐ ಮಂಜುನಾಥ್ ನಾಯ್ಕ್ ಅವರ ಅಮಾನತು ಖಂಡಿಸಿ ತಹಶೀಲ್ದಾರ್ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಈ ವರ್ಷ ಚಳಿಗಾಲ ಅಧಿವೇಶನದಲ್ಲಿ 224 ವಿಧಾನಸಭೆ ಸದಸ್ಯರುಗಳ ಪೈಕಿ ಸುಮಾರು 60ರಿಂದ 70 ಜನ ಮಾತ್ರ ಸದನದಲ್ಲಿ ಹಾಜರಿದ್ದು, ಇನ್ನುಳಿದವರು ನೆಪ ಮಾತ್ರಕ್ಕೆ 2ರಿಂದ 3 ದಿನ ಭಾಗವಹಿಸಿ ತಮ್ಮ ಮೋಜು ಮಸ್ತಿಗಳಿಗಾಗಿ ಗೋವಾ ಹಾಗೂ ಇನ್ನಿತರ ಸ್ಥಳಗಳಲ್ಲಿ ಕಾಲಹರಣ ಮಾಡಿ ತಮ್ಮ ಊರುಗಳಿಗೆ ಹೋಗಿದ್ದಾರೆ. ಇದರಿಂದ ಸಾರ್ವಜನಿಕರ 25ರಿಂದ 30 ಕೋಟಿ ತೆರಿಗೆ ಹಣ ವ್ಯಯ ಮಾಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಹಲವಾರು ಜ್ವಲಂತ ಸಮಸ್ಯೆಗಳಿದ್ದರೂ ಅದರ ಬಗ್ಗೆ ಚರ್ಚಿಸದೆ ಬರೀ ಒಣ ರಾಜಕೀಯ ಕೆರಚಾಟವೆಸಗಿ ಆರೋಪ ಪ್ರತ್ಯಾರೋಪದಲ್ಲಿ ಸಂವಿಧಾನಿಕವಾಗಿ ಅಧಿವೇಶನ ನಡೆಸಿ ಖಾನಾಪುರದಲ್ಲಿ ಸಿಟಿ ರವಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಉನ್ನತ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆದ ಅಚಾತುರ್ಯಕ್ಕೆ ಪಿ ಐ ಮಂಜುನಾಥ್ ನಾಯ್ಕ್ ಅವರನ್ನು ಬಲಿಪಶು ಮಾಡಿ ಅಮಾನತು ಮಾಡಿದ್ದು ಅಕ್ಷಮ್ಯ ಅಪರಾಧವಾಗಿದೆ. ಕಾರಣ ಕೂಲಂಕುಷವಾಗಿ ತನಿಖೆ ಮಾಡಿ ಕೂಡಲೇ ಮಂಜುನಾಥ್ ನಾಯ್ಕ್ ಅವರ ಅಮಾನತು ರದ್ದುಪಡಿಸಿ ಸೇವೆಗೆ ನೇಮಕ ಮಾಡಿಕೊಳ್ಳಬೇಕೆಂದು ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿನಿಧಿ ನಾಗಪ್ಪ ಡುಮ್ನಹಳ್ಳಿ, 85 News Box Kannada.
Start ಮಾಡ್ರಿ.
ಇವತ್ತಿನ ದಿವಸ ನಾವು ಖಾನಾಪುರ ತಹಶೀಲ್ದಾರ್ ಅವರಿಗೆ, ಶ್ರೀಮತಿ ದ್ರೌಪದಿ ಘನವತ ರಾಷ್ಟ್ರಪತಿಗಳಿಗೆ ಒಂದು ಮನವಿ ಸಲ್ಲಿಸಾಕಿದ್ದೀವಿ. ವಿಷಯ ಇಷ್ಟೇ, ಏನು ಪ್ರತಿ ವರ್ಷದಂಥ ವರ್ಷದಂಗೆ ಏನು ಚಳಿಗಾಲ ಅಧಿವೇಶನ ಏನು ಸರ್ಕಾರಗಳು ನಡೆಸ್ತಿದ್ದಿಲ್ಲ. ಈ ವರ್ಷವೂ ಡಿಸೆಂಬರ್ದೊಳಗೆ 9ನೇ ತಾರೀಕು ಅಂತ 19ನೇ ತಾರೀಕಿನವರೆಗೆ 10 ದಿವಸ ಒಂದು ಜಿಲ್ಲಾ ಆಡಳಿತ ಒಂದು ಎಲ್ಲ ಕ್ರಮ ಕೈಗೊಂಡು ಒಂದು ಅಧಿವೇಶನ ಸ್ಟಾರ್ಟ್ ಆಯಿತು. ಈ ಅಧಿವೇಶನ ವರ್ಷಕ್ಕೆ ಬರೇ ಮೂರು ಸಲ ನಡೆಯುವಂಥ ಅಧಿವೇಶನ. ಒಂದು ಚಳಿಗಾಲ ಅಧಿವೇಶನ ನಮ್ಮ ಬೆಳಗಾವದಲ್ಲಿ ನಡೆಸ್ತಾರೆ. ಯಾಕಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಭಾಗದ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನೊಳಗೆ 224 MLAಗಳು ಕೂಡಿ ಒಂದು ಸದನದೊಳಗೆ ಚರ್ಚೆ ಮಾಡಿ, ಜನಪ್ರತಿನಿಧಿ ನಾವು ಆಯ್ಕೆ ಮಾಡಿದಂಥ ಜನರು ಅವನ್ನೆಲ್ಲ ಚರ್ಚೆ ಮಾಡಿ ಅವ್ನ ಸಮಸ್ಯೆಗಳಿಗೆ ಒಂದು ಪರಿಹಾರ ಕೊಡುವಂಗೆ ಮಾತಾಡಬೇಕು. ಆದ್ರೆ ಸದನದೊಳಗೆ ಇವರು ಒಳಗೊಳ ದ್ವೇಷದ ರಾಜಕಾರಣ ಇಟ್ಕೊಂಡು ಇವರು ವೈಯಕ್ತಿಕ ವಿಚಾರಗಳನ್ನ ಸದನದೊಳಗೆ ಕಲಾಪ ಎಬ್ಬಿಸಿ ಅಸಂವಿಧಾನಿಕವಾಗಿ ಮಾತುಗಳನ್ನ ಆಡಿ ಇಡೀ ಸದನನ ಗದ್ದಲಕ್ಕೆ ಎಬ್ಬಿಸಿ ಮತ್ತು ಅದೇ ರೀತಿ ಕಾನೂನು ಚೌಕಟ್ಟಿನಾಗ ದೇಶದ ಒಳ ಆಡಳಿತ ಆದಂಥ ನಮ್ಮ ಆರಕ್ಷಕರ, ರಾಜ್ಯ ಪೊಲೀಸ್ ಇಲಾಖೆಯವ್ರನ್ನ ಈಗ ಯಾವುದೇ ಸರ್ಕಾರ ಇರಲಿ ನಾವು ಆಯ್ಕೆ ಮಾಡಿದ್ದು, ಆ ಅಧಿಕಾರಿಗಳನ್ನ ಕೈ ಮುಷ್ಟಿ ಒಳಗೆ ಇಟ್ಕೊಂಡ ಏನ ಸಣ್ಣ ವರ್ಗದ, ಎಲ್ಲ ವರ್ಗದ ನಮ್ಮ ಸಣ್ಣ ವರ್ಗದ ಜನರಿಗೆ ಅನ್ಯಾಯ ಆಗುವಂಥ ಕೆಲಸ ನಿರ್ಮಾಣ ಆಗತ್ತೆ. ಇದು ಆಗ ಕಾರಣನ ರಾಜಕಾರಣಿಗಳು. ಯಾಕಪ್ಪ ಅಂತಂದ್ರೆ ರಾಜಕಾರಣಿಗಳು ಇದು ನಮ್ಮ ಪೊಲೀಸ್ ಆರಕ್ಷಕರು ಸಮಲೋತ್ತಮವಾಗಿ ಕಾನೂನು ಚೌಕಟ್ಟಿನಾಗ ಕೆಲಸ ಮಾಡಕತ್ರ. ಆದ್ರೆ ನ್ಯಾಯಯುತವಾಗಿ ಒಂದು ಅಲ್ಲಿ ಕಚೇರಿಗೆ ಬಂದಂಥ ಏನ ಒಂದು ನಮ್ಮ ಪ್ರಜೆಗಳಿರ್ತಾರಲ್ಲ ಅಂಥವ್ರಿಗೆ ಕರೆಕ್ಟ್ ಇತ್ತು ಅಂಥವ್ರಿಗೆ ಒಂದು ಫೋನ್ ಬರೋಂಗಿಲ್ಲ. ಆದ್ರೆ ಅನ್ಯಾಯ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ 100 ಫೋನ್ ಬರ್ತಾವೆ ರಾಜಕಾರಣಿ. ಇದೆಲ್ಲ ಬದಿಗಿಡಬೇಕು. ಆರಕ್ಷಕರಿಗೆ ಕಾನೂನು ಚೌಕಟ್ಟಿನಾಗ ಡಾಕ್ಟರ್ ಬಾಬಾ ಸಾಹೇಬ್ ತಂದಂಥ ಸಂವಿಧಾನ ಅಡಿಯೊಳಗೆ ಕಾನೂನು ಚೌಕಟ್ಟಿನಾಗ ಪ್ರಾಮಾಣಿಕವಾಗಿ ಅವರಿಗೆ ಕೆಲಸ ಮಾಡುವಂಥ ಅವಕಾಶ ಈ ರಾಷ್ಟ್ರಪತಿಗಳು ಮಾಡಿಕೊಡ್ಬೇಕು. ಇದಕ್ಕೆ ರಾಜಕಾರಣಿ ಅಟ್ಯಾಚ್ ಇರಬಾರ್ದು. ಜೇರ್ಕರ್ತ ಹಂಗೆ ರಾಷ್ಟ್ರಪತಿಗಳು ಏನರ ನಮ್ಮ ದೇಶದಾಗ ಕೈಗೊಂಡ್ರಪ್ಪ ಅಂದ್ರೆ ಫಸ್ಟ್ ಆರೋಪಿಗಳ ರಾಜಕಾರಣಿಗಳಾಗ್ತಾರೆ. ಇದನ್ನು ತಲೆಯಾಗಿಟ್ಕೊಳ್ರಿ ಮೊದಲು ಮಾಧ್ಯಮದವ್ರು. ಯಾಕಂದ್ರೆ ಇವ್ರಿಗೆ ರೊಕ್ಕದ ಮದ ಹಾಕ್ಯಾರ. ಯಾವತ್ತು ವೋಟ್ ಹಾಕಿದಂಥ ಕ್ಷೇತ್ರದಾಗ ಜನಗಳ ಕಷ್ಟಗಳು ಏನು, ಇಂಥ ಸಮಸ್ಯೆ ಈ ಗ್ರಾಮದಾಗ ಐತಿ. ಆದ್ರೆ ಇವರು ವೋಟ್ ಕೇಳುವಾಗ ಒಂದು ಯಾವ ಮನಸ್ಸಲ್ಲಿ ಹೋಗಿರ್ತಾರಲ್ಲ ಹಳ್ಳಿಗಳು ನೋಡ್ಕೊಂಡು ಗೊತ್ತಿಲ್ದರು ಹಂಗೆ ಆಯ್ಕೆ ಆದ್ಮೇಲೆ ಹೋಗ್ಯಾರ. ಅವ್ರು ಬೆನ್ನಿ ನಿಲ್ಲುವಂಥ ನೈತಿಕತೆ ಇರುವಂಥ ಈ 224ರಾಗ ಸ್ವಲ್ಪ MLAಗಳು ಮಾತ್ರ ಅದಾರ. ಇನ್ನು ಹುಡುಕಿದ್ದವ್ರು ಬರೀ ಅವ್ರು ರೊಕ್ಕದ್ಲೆ ವೋಟ್ ಹಾಕಿಸ್ಕೊಂತಾರ. 5 ವರ್ಷ ಹುಡುಕಾಡುವಂಥ ಪರಿಸ್ಥಿತಿ ನಿರ್ಮಾಣ ಆ ಪ್ರಜೆಗಳಿಗೆ ಮಾಡತ್ತಾರ. ಇದೆಲ್ಲ ವ್ಯವಸ್ಥೆ ಇವತ್ತು ನಾವು ಅದೇ ಅಧಿವೇಶನದಾಗ ಏನೇನು ನಡ್ತೈತಿ, 30 ಕೋಟಿ ಹೆಂಗೆ ಲೂಟಿ ಆಗೈತಿ, ನಮ್ಮ ಸಾರ್ವಜನಿಕರ ಪ್ರಜೆಗಳ ತೆರಿಗೆ ಹಣ ಹೆಂಗೆ ಖರ್ಚಾಗೈತಿ, ಈ ಥರದ ಎಲ್ಲ ಸಮಸ್ಯೆಗಳನ್ನ ತಗೊಂಡು ಇವತ್ತು ನಾವು ಆರಕ್ಷಕರನ್ನು ಸಸ್ಪೆಂಡ್ ಮಾಡಿದಾರೆ. ಆ ವಿಷಯ ಬಗ್ಗೆ ರಾಜಕಾರಣಿಗಳು, ಆರಕ್ಷಕರ ಅಧಿಕಾರಿಗಳು ಯಾವ ಕೈಗೊಂಬೆ ಮುಷ್ಟು ಬಳಸಾತಾರ ಅನ್ನೋದು ಇಟ್ಕೊಂಡು ಪ್ರತಿಯೊಂದು ಇಂಚು ಇಂಚು ಮಾಹಿತಿ ಅಲ್ಲಿ ನಾವು ಇವತ್ತು ರಾಷ್ಟ್ರಪತಿಗೆ ತಹಶೀಲ್ದಾರ್ ಮುಖಾಂತರ ಮನವಿ ಕೊಟ್ಟಿದ್ದೆವು. ಇದು ನಮಗೆ ರಿಪ್ಲೈಯು ಬರ್ಬೇಕಂತ ಹೇಳಿದೆವು ಇದ್ರ ಬಗ್ಗೆ. ಯಾಕಂದ್ರೆ ಈ ನಮ್ಗೆ ಏನು ನಮ್ಮ ಮಧ್ಯಮದ ವರ್ಗದವರು ಮತ್ತು ನಮ್ಮ ರೈತರು ಇವ್ರು ಏನು ನ್ಯಾಯಯುತವಾಗಿ ಬದುಕಬೇಕಂದ್ರೆ ರಾಷ್ಟ್ರಪತಿಗಳು ಈ ಕ್ರಮ ತೆಗೆದುಕೊಳ್ಬೇಕಂತೇಳಿ ಇಡೀ ನಮ್ಮ ಖಾನಾಪುರ ಕ್ಷೇತ್ರದ ಎಲ್ಲ ವರ್ಗದ ರೈತರ ಪರವಾಗಿ ವಿನಂತಿ ಮಾಡ್ಕೊತೀನಿ. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.